ಇದೇನಪ್ಪ ಇದು, ಮನೆಯಾಗ ಒಬ್ಬರೂ ಇಲ್ಲ, ಎಲ್ಲ ಎಲ್ಗೋದ್ರು? ಓ, ಸಾಕಮ್ಮನ ಮನೆ ಗೃಹ ಪ್ರವೇಶನೋ ಏನೋ ಅಂತ ಇದ್ರು. ನನ್ನ ಸೊಸೆನೂ ಈ ಗುಲಾಬಿನೂ ಅಲ್ಲಿಗೆ ಹೋಗಿರ್ಬೇಕು. ನನ್ನ ಹೆಂಡ್ತಿ ಕಾಳಿ ಎಲ್ಲಿಗೆ ಹೋದ್ಲು? ಎಲ್ಲಿಗಾದ್ರೂ ಹೋಗ್ಲಿ, ಸ್ವಲ್ಪ ಹೊತ್ತು ನೆಮ್ಮದಿಯಾಗಿ ಕೂತ್ಕೊಂಬನ. ಹ್ಞೂ. ಎಂದೆಂದೂ ನಿನ್ನನು ಮರೆತು ಬದುಕಿರಲಾರೆ, ಇನ್ನೆಂದೂ ನಿನ್ನನು ಅಗಲಿ ನಾನಿರಲಾರೆ. ಒಂದು ಕ್ಷಣ ನೊಂದರು ನೀನಾ ತಾಳಲಾರೆ, ಒಂದು ಕ್ಷಣ ವಿರಹವನು ನಾ ಸಹಿಸಲಾರೆ, ಎಂದೆಂದೂ ನಿನ್ನನು ಮರೆತು ಬದುಕಿರಲಾರೆ.
ಓಹೋ, ಹಾಡು ಜೋರಾಗದವೆ, ಮನೆಗೆ ಯಾರು ಇಲ್ಲ ಅಂತಾನ. ಹಾ, ಓಹೋ, ಎಂದೆಂದು ನಿನ್ನನ್ನು ಮರೆತು ನಾ ಬದುಕಿರಲಾರೆ ಅಂತೆ. ಯಾವಳ ಅವಳ ಮೇಲೆ ಹೇಳ್ತಾ ಇರ್ಬೇಕು. ಆ ನನ್ನ ಸಾವತಿ ಇದ್ದಾಳಲ್ಲ ದೇವಿ. ಹ್ಮ್.
ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ, ಒಂದು ಕ್ಷಣ ವಿರಹವನು ನಾ ಸಹಿಸಲಾರೆ, ಎಂದೆಂದೂ ನಿನ್ನನು ಮರೆತು ಬದುಕಿರಲಾರೆ.
ಓಹೋ, ಏನಪ್ಪ, ಯಾರು ಇಲ್ಲ ಮನೆಗೆ ಅಂತೇಳಿ ಯಾರು ಜೋರಾಗಿ ಹೇಳ್ತಾ ಇದ್ಯಾ? ಹಾ, ಇನ್ನೊಂದಿಟ್ಟು ಜೋರಾಗಿ ಹೇಳು, ಹ್ಮ್, ಎಲ್ಲರಿಗೂ ಕೇಳಿಸ್ಲಿ.
ಕ ಕ- ಕ- ಕಾಳಿ, ನೀನು ಯಾವಾಗಲೇ ಬಂದೆ? ಹಾಂ, ಎಲ್ಲಿಗೆ ಹೋಗಿದ್ದೆ ಏಟದಿಂದ ತಕನ? ನಾನು ಮನೆಗೆ ಯಾರೂ ಇರ್ಲಿಲ್ವಲ್ಲ, ಸುಮ್ಮನೆ ಕುಕ್ಕೊಂಡು ಇನ್ನೇನು ಮಾಡೋದು ಅಂತನ ಹಾಡು ಹೇಳ್ತಾ ಇದ್ದೆ ಅಷ್ಟೇನೆ. ಹಾಂ, ಅಲ್ಲೆಲ್ಲ ಮದುವೆ ತಾಗ ಹಾಕಿದ್ರ ಕೇಳಿದ್ನ, ಅದೇ ಹಾಡು ಹಾಂ, ಬಾಯಿಗೂ ಬಂತು, ಹೇಳ್ತಾ ಕುಕ್ಕೊಂಡಿದ್ದೆ ಅಷ್ಟೇ ಕಣೆ. ಹಾಂ, ಹಾಡು ತುಂಬ ಚೆನ್ನಾಗೈತೆ ಅಲ್ವೇನೆ ಕಾಳಿ? ಹಾಂ.
ಹ್ಮ್, ಹೌದೌದು, ಚೆನ್ನಾಗೈತಿ. ಹ್ಮ್, ಯಾರನ್ನೂ ನೆನ್ಸ್ಕೊಂಡು ಹೇಳ್ತಿದ್ದೆ?
ಅಯ್ಯೋ, ಯಾರನ್ನ ಯಾಕೆ ನೆನ್ಸ್ಕೆಂಬ್ಲಿ, ನಿನ್ನೇ ನೆನ್ಸ್ಕೊಂಡು ಆಡ್ತಿದ್ದೆ ಕಣೆ. ನೀನು ಮನೆಯಾಗಿರ್ಲಿಲ್ವಲ್ಲ, ನೀನೊಂದು ಸ್ವಲ್ಪ ಹೊತ್ತು ಮನೆಯಾಗ ಕಾಣಿಸ್ಲಿಲ್ಲ ಅಂತಂದ್ರೂ ನನಗೆ ಬೇಜಾರಾಗುತ್ತೆ. ಹಾಂ, ಎಲ್ಲಿಗೆ ಹೋಗಿದ್ದೆ ಇಟ್ಟೊತ್ತಿನ ತಕನ? ನೀನು ಇಲ್ದಿದ್ರೆ ಈ ಮನೆ ಒಂಥರ ಕಳೆನೇ ಇರಲ್ಲ ಕಣೆ ಕಾಳಿ. ಈ ಮನೆಗೆ ನೀನೇ ಮಹಾಲಕ್ಷ್ಮಿ ಇದ್ದಂಗೆ, ನೀನು ಯಾವಾಗಲೂ ಮನೆಯಾಗೇ ಇರಬೇಕು. ಹಾಂ, ಎಲ್ಲಿಗೆ ಹೋಗಿದ್ದೆ ಇಟ್ಟೊತ್ತಿನ ತಕನ?
ಆಹಾಹಾಹಾ, ಇಷ್ಟು ವರ್ಷ ಯಾಮಾರಿಸ್ದಂಗೆ ಈಗ್ಲೂ ಯಾಮಾರ್ಸಕ್ ಬರ್ಬೇಡ. ನಿನ್ ಬೆಣ್ಣೆ ಮಾತಿಗೆ ಮರಳಾಗಳಲ್ಲ ನಾನು. ಹ್ಮ್, ಆ ನನ್ ಸವತಿ ಇದ್ದಾಳಲ್ಲ ದೇವಿ, ಅವಳು ನೆನ್ಸ್ಕೊಂಡು ಆಡ್ತಿದ್ದೆ ಅನ್ಸುತ್ತೆ. ಅದಕ್ಕೆ ಮತ್ತೀಗ ಇಷ್ಟೊಂದು ಖುಷಿ ಖುಷಿ ಆಗಿದ್ಯಾ. ನಾನಿಲ್ಲ ಅಂತಂದ್ರೆ ಮನೆಯಾಗಿ ನಾನಿದ್ರೆ ನಿನ್ ಮಕ ಒಳ್ಳೆ ಹಳ್ಳೆಣ್ಣೆ ಕುಡ್ದಿರೋ ಮಕ ಇದ್ದಂಗಿರುತ್ತೆ. ಈಗ ನೋಡು ಹೆಂಗೆ ಅಲ್ಲಿ ಕಿಸಿತಾ ಇದ್ಯಾ ನಾನು ಮನೆಯಾಗಿಲ್ಲದಕ್ಕೆ. ಆಹಾಹಾಹಾ, ನಾನು ಇಲ್ದಿದ್ರೆ ಬೇಜಾರಾಗುತ್ತಂತೆ. ಹೇಳದ್ ನೋಡು.
ಇಲ್ಲ ಕಣೆ ಕಾಳಿ, ಅಯ್ಯೋ ನಾನು ಹೇಳ್ತಾ ಇರೋದು ಸತ್ಯವಾದ ಮಾತು. ನೀನಿಲ್ಲ ಅಂತಂದ್ರೆ ಈ ಮನೆನೇ ಅಲ್ಲ ಇದು, ಹಂಗನ್ಸ್ಬಿಡುತ್ತೆ. ಹಾಂ, ಬಂದ್ಯಲ್ಲ ಸದ್ಯ, ಎಲ್ಲಿಗೆ ಹೋಗಿದ್ದೆ ಇಷ್ಟಕ್ಕೂ ಹೇಳು. ಹಾಂ.
ಎಲ್ಗೋಗನ್, ಅಲ್ಲಿ ಅಂಗಡಿ ಬಾಕಿ ಕೊಡ್ಬೇಕಾಗಿತ್ತು, ಅದಕ್ಕೆ ಹೋಗಿದ್ದೆ, ಕೊಟ್ಟು ಬರೋಣ ಅಂತಾನ. ಹಾ, ಈ ಗುಲಾಬಿ ಮಲ್ಲಿ ಬೇಕ್ ಬೇಕಾದ್ದೆಲ್ಲ ಬರ್ಸ್ ಬರ್ಸ್ ತತ್ತವಲ್ಲ, ನಾನೇ ಹೋಗಿ ಕೊಡ್ಬೇಕಲ್ಲ ದುಡ್ಡು, ಅದಕ್ಕೇನೆ ಹೋಗಿ ಕೊಟ್ಟು ಬರೋಣ ಅಂತ ಹೋಗಿದ್ದೆ. ಅಲ್ಲಿ ಬರ ಹೋಗೋ ದಾರಿಗೆ ಆ ಮಂಜ ರಂಗ ನಮ್ಮ ಪೊದ್ದು ಎಲ್ಲನ ಏನೇನೋ ಮಾತಾಡ್ತಿದ್ವು. ಹ್ಮ್, ಅದನ್ನೆಲ್ಲ ಕೇಳಿರಂಗೆನೆ ನನಗೆ ನಗು ಬಂದಂಗ ಆಗ್ತೈತಿ. ಅಲ್ಲ, ಅವಳಿಗೆ ಟೀಚರ್ ಕೆಲಸ ಕೊಡ್ತಾರ? ಹಾ,
ಅವಳಿಗೆ ಟೀಚರ್ ಕೆಲಸ ಅಂದರೆ ಯಾರಿಗೆ ಟೀಚರ್ ಕೆಲಸ ಆಗೈತಿ ಇವಾಗ? ಯಾರಿಗೆ ಹೇಳ್ತಾ ಇದ್ಯಾ? ಯಾರ ಬಗ್ಗೆ ಹೇಳ್ತಾ ಇದ್ಯಾ?
ಅದೇ ನಿನ್ ಮುದ್ದಿನ ಹೆಂಡ್ತಿ ಇಲ್ವಿ, ಅವಳ ಮಗಳಿಗೆ ಏನೋ ಟೀಚರ್ ಕೆಲಸ ಸಿಕ್ಕೈತಿ, ಟೀಚರ್ ಆಗಿ ಬಂದೇವ್ರಿ ನಮ್ಮ ಸ್ಕೂಲ್ಗೆ ಅಂತಾನ ಆ ಮಂಜನು ರಂಗನು ನಮ್ಮ ಪದ್ದು ಕೇಳ್ತಾ ಇದ್ವು. ಹಾ ಅಲ್ಲ, ಅದೇನ್ ಓದೈತೋ ಏನ್ ಸಡ್ಗಾಡು, ಅವಳು ಟೀಚರ್ ಆಗ್ತಾಳ? ಹಾ ಏನು ಈ ಸ್ಕೂಲಾಗೆ ಕಸ ಗುಡ್ಸಕ್ ಕೆಲ್ಸಕ್ಕ ಏನ್ಕಾನ ತಕೊಂಡಿರ್ಬೇಕೇನ ಅಲ್ವಿ?
ಯಾರು ನಮ್ಮ ಕಮಲಾನೇ?
ಹ್ಮ್ ಹೌದು, ನಿಮ್ ಕಮಲಾನೇ. ಹೇಳಪ್ಪ, ಟೀಚರ್ ಆಗ್ಯಾಳ ಅವಳು? ಹಾ ಈ ಸ್ಕೂಲಾಗೆ ಕಸ ಗುಡ್ಸಕ್ ತಾನೇ ಸೇರ್ಕೊಂಡಿರೋದು? ಹಾ ನಿನ್ನ ಮಗಳು, ಮುದ್ದಿನ ಮಗಳು.
ಯಾಕೆ ಹಂಗಂತೀಯ ಕಾಳಿ? ಅವಳು ನಿನಗೂ ಮಗಳಿದ್ದಂಗೆ ತಾನೇ? ಹಾಂ, ನಿನಗೂ ಮಗಳೇ ಅವಳು. ನನ್ನ ಮಗಳು ಅಂತ ಯಾಕೆ ಹೇಳ್ತೀಯ? ನಮ್ಮ ಮಗಳು ಅಂತ ಹೇಳ್ಬೋದಲ್ವಾ?
ಹಾ ಏನೋ ನಮ್ಮ ಮಗಳ?
ಹೋಗ್ಲಿ ಬಿಡು, ಅದಕ್ಕೆ ಯಾಕೆ ಸಿಟ್ಟು ಮಾಡ್ಕೊಂತೀಯ? ನನ್ನ ಮಗಳಂತಾನೇ ಹೇಳು. ಹ್ಞೂ, ಏನಿವಾಗ ಅವಳು ನಮ್ಮ ಊರು ಸ್ಕೂಲಾಗೆ ನಮ್ಮ ರಾಜ ಕೆಲಸ ಬಿಟ್ಟಿದ್ನಲ್ಲ ಮೇಷ್ಟ್ರ ಕೆಲಸದಿಂದ, ಈಗ ಇನ್ನೊಬ್ರು ಟೀಚರ್ ಬೇಕಾಗಿತ್ತು ನಮ್ಮ ಸ್ಕೂಲ್ಗೆ. ಅದಕ್ಕೇನೆ ಮುಖ್ಯಸ್ಥರು ಏನೋ ಪತ್ರ ಬರ್ದಿದ್ರಂತೆ, ಕಮಲಾಗೇನೋ ಟೀಚರ್ ಕೆಲಸ ಕೊಟ್ಟೇವ್ರೆ ಅಂತ ಮಾತಾಡ್ತಿದ್ರಮ್ಮ. ನನಗೂ ಸರಿಯಾಗಿ ಗೊತ್ತಿಲ್ಲ.
ಅಂದ್ರೆ ಆ ಕಮಲ ಟೀಚರ್ ಆಗಿರೋದು ನಿಜಾನೇ?
ಹ್ಞೂ, ಇದ್ರೂ ಇರ್ಬೋದು, ನನಗೇನೋ ಸರಿಯಾಗಿ ಗೊತ್ತಿಲ್ಲ ಕಣೆ. ಟೀಚರೇ ಆಗಿರಬೇಕು.
ಆಹಾಹಾಹಾ, ಏನ್ ನಾಟಕ ಮಾಡ್ತೀಯ? ಏನು ಗೊತ್ತಿಲ್ದೇರ ಅಂತಾರ, ಆಗಿರ್ಬೋದೇನಪ್ಪ, ಹಾಗೆ ಅವಳೇನಪ್ಪ ಅಂತಾರ. ಆಹಾಹಾ, ನಿನಗ್ ಗೊತ್ತಿಲ್ದಲೇನೆ ಅವರು ಟೀಚರ್ ಅವಳು ಟೀಚರ್ ಕೆಲ್ಸಕ್ಕೆ ಕೊಟ್ಬಿಡ್ತಾರ? ಹೇಳು, ಅವಳು ಏನು ಓದಿದಾಳೆ? ಓದಿದಾಳೆ ಅವಳು ಟೀಚರ್ ಕೆಲ್ಸಕ್ಕೆ ತಾಮಕ್ಕೆ?
ಹ್ಞೂ ಕಣೆ ಕಾಳಿ, ಅವಳು ಚೆನ್ನಾಗಿ ಓದ್ತಾ ಇದ್ಲು. ಸೆಕೆಂಡ್ ಇಯರ ಫಸ್ಟ್ ರ್ಯಾಂಕ್ನಾಗೆ ಪಾಸ್ ಆಗ್ಯವಳಂತೆ. ಅದಕ್ಕೆ ಟೀಚರ್ ಕೆಲಸಕ್ಕೆ ಏನಾದ್ರೂ ಅರ್ಜಿ ಪರ್ಜಿ ಹಾಕಿದ್ಲ ಏನೋ, ಕೆಲಸ ಸಿಕ್ಕಿರ್ಬೇಕೇನೋ, ನನಗೇನು ಸರಿಯಾಗಿ ಗೊತ್ತಿಲ್ಲಮ್ಮ. ಯಾವುದಕ್ಕೂ ಒಂದ್ಸಲ ಕೇಳಿ ತಿಳ್ಕೊಂಡು ಆಮೇಲೆ ನಿನ್ಗೆ ಹೇಳ್ತೀನಿ ಹೇಳು.
ಓಹೋ, ನಿನಗೇನು ಗೊತ್ತಿಲ್ವೇನೋ ಇದ್ರ ಬಗ್ಗೆ ಅಮ್ಮಂಗೆ ಹೇಳ್ತಾ ಇದ್ಯಾ? ಕೇಳ್ಬಿಟ್ಟು ಹೇಳ್ತೀನಿ ಅಂತಾನ. ನಿನಗೆ ಎಲ್ಲ ಗೊತ್ತಿರುತ್ತೆ, ನೀನೇನೆ ಕೆಲಸ ಕೊಡ್ಸಿರ್ತೀಯ ಅನ್ಸುತ್ತೆ. ನಂತಾಗೆ ನಾಟಕ ಮಾಡ್ತೀಯ? ಹಾ ನಿಜ ಹೇಳು, ಅವಳಿಗೆ ಹೆಂಗ್ ಸಿಕ್ತು ಕೆಲಸ ಇಲ್ಲಿ ಮೇ ಟೀಚರ್ ಕೆಲಸ? ಹಾ ನೀನೇ ತಾನೇ ಏನೋ ಮಾಡಿ ಕಿತಾಪತಿ ಮಾಡಿ ದುಡ್ಡೋ ಗಿಡ್ಡೋ ಕೊಟ್ಟು ಟೀಚರ್ ಕೆಲಸ ಕೊಡ್ಸಿದ್ಯಾ? ಹಾ
ಅಯ್ಯೋ ಇಲ್ಲ ಅಂತ ಹೇಳ್ದಂಗೆಲ್ಲನ ತಿರ್ಗ ತಿರ್ಗ ಅದನ್ನೇ ಕೇಳ್ತೀಯಲ್ಲಿ ಅಲ್ಲ. ಇಷ್ಟಕ್ಕೂ ಅವಳು ಟೀಚರ್ ಕೆಲ್ಸಕ್ಕೆ ಸೇರಿದಾಳೆ ಎಂಬುದೇ ನನಗೆ ಗೊತ್ತಿಲ್ಲ. ನೀನು ಹೇಳಿದ್ಮೇಲೆ ನನಗೆ ಗೊತ್ತಾಗ್ತಾ ಇರೋದು. ಹಾಂ, ಒಂದ್ಸಲ ಹೋಗಿ ಕೇಳ್ಕೊಂಬಿಟ್ಟು ಆಮೇಲೆ ನಿನಗೆ ಹೇಳ್ತೀನಿ ನೀರು. ಹ್ಞೂ, ಹೋಗಿ ಬರ್ತೀನಿ ನೀರು ಕೇಳ್ಕೊಂಡು.
ಏನು ಬೇಕಾಗಿಲ್ಲ, ಬಾಯಿ ಮುಚ್ಚು ಸಾಕು. ನಂತಾಗೆ ಏನ್ ನಾಟಕ ಮಾಡ್ಬೇಡ ಜಾಸ್ತಿ. ನಿನ್ ನಾಟಕ ನನಗೆ ಎಲ್ಲ ಅರ್ಥ ಆಗುತ್ತೆ. ಹಾ ಯಾಕೆ ಯಾಕೆ ಕಾಳಿ ನನ್ನ ಮಗನ ಮೇಲೆ ಹೆಂಗ ಆಡ್ತಾ ಇದ್ಯಾ? ಏನ್ ಮಾಡೀನಿ ಅವನು ಸಿದ್ಧ? ಹಾ ಇನ್ನೊಂದೇ ನನ್ನ ಮದ್ವೆ ಗಿದ್ವಿ ಆಗ್ಯವನೇನೆ ಮೂರನೇದ?
ಅಲ್ಲ, ನಮ್ಮ ಮಾವನಿಂದ ನಮ್ಮ ಅಮ್ಮನೇ ಬಚಾವ್ ಮಾಡಿ ಈಗ ನಮ್ಮ ಅಮ್ಮನೇ ಮದ್ ನಾನು ಮರ್ಯಾದೆ ತೆಗಿತೈತಲ್ಲ. ಹಾಂ, ನಮ್ಮ ಅಮ್ಮಗೆ ಏನು ಅನ್ಬೇಕಪ್ಪ ಗೊತ್ತಿಲ್ಲ. ಹಾಂ ನೋಡು, ಮೂರನೇ ಮದುವೆ ಆಗ್ಯವನ ಅಂತ ಕೇಳ್ತೈತಿ. ಹ್ಞೂ, ಏನು ಅಂತ ಸಂದರ್ಭ ಬಂತು, ಎರಡನೇ ಮದುವೆ ಆದಿ, ಅದಕ್ಕೆ ಹ್ಞೂ ಮೂರನೇದು ಆಗ್ತೀನಿ ಅಂತ ತಿಳ್ಕೊಂಡೈತಿ ಅಮ್ಮಯ್ಯ. ಹ್ಞೂ, ನನ್ನ ಮ್ಯಾಲೆ ಯಾರಿಗೂ ನಂಬಿಕೆನೇ ಇಲ್ವಪ್ಪ ನಮ್ಮ ಮನೆಯಾಗಂತೂ ಇತ್ತೀಚೆಗೆ. ನಾನು ಎಲ್ಗೋದ್ರು ಅನುಮಾನ ಅನುಮಾನ. ಹಾಂ.
ಹ್ಮ್ ಬಿಟ್ರೆ ಅಯ್ಯಪ್ಪ ಮೂರನೇದು ಆಗುತ್ತೆ, ನಾಲ್ಕನೇದು ಆಗುತ್ತೆ. ಹಾ, ಅಂತ ಮಗನ್ ಎತ್ತಿದ್ಯಲ್ಲ ನೀನು. ಥೂ, ಏನ್ ಬುದ್ಧಿ ಕಲ್ಸಿದ್ಯೋ ಏನ್ ಕತ್ಯೋ. ಹ್ಞೂ ಕಣಿ, ನಾನು ಅಗತ್ಯ ಮತ್ತೀಗ ನನ್ನ ಮಗನ್ನ ಇಷ್ಟು ಒಳ್ಳೆಯವನಾಗಿ ಬೆಳೆಸಿದೀನಿ, ಏನ್ ಮಾಡ್ತೀಯಾ? ಹಾ, ಒಂದೀಟ್ ಬುದ್ಧಿ ಅವ್ರ ಅಪ್ಪ ನಂಗೆ ಅವಂದು. ಹ್ಮ್, ಅದು ಅಲ್ದೇನೆ ನೀನು ನೀನು ಬಂದ ಮೇಲೆ ಇವನು ಆಸ್ ಕೆಟ್ಟೋಗಿದ್ದು. ನಿನ್ನ ಮದ್ವೆ ಮಾಡ್ಕೊಂಬತ್ಕು ಮುಂಚೆಲೆ ಇವನ್ನ ಸರಿಯಾಗಿ ಏರಿಕ್ತಿದ್ದೆ ನಾನು. ಹಾ, ನನ್ನ ಮಾತು ಮೀರ್ತಿರ್ಲಿಲ್ಲ. ಹಂಗೂನು ಮೀರ್ ಹೋದ್ರೆ ಮನೆಗೆ ಬಿಡ್ಕೊಂತಿರ್ಲಿಲ್ಲ. ಏನ್ ಮಾಡ್ತೀಯ, ನೀನು ಬಂದೇ ಬಂದೆ ಇವನು ಆಸ್ ಕೆಟ್ಟು ಹೋದ ಹೋಗತ್ತ. ಹಾ, ನಾನು ಏನ್ ಬಡ್ಕೊಂಡ್ ಸಾಯನ, ನೀನು ಅಂತಾನೆ ಅವನು ಅಂತಾನೇನೆ. ಹಾ, ಹೋಗ್ಲಿ ಬಿಡು. ಆಹಾಹಾಹಾ, ಒಳ್ಳೆಯವನಂತೆ ಒಳ್ಳೆಯವನು ನಿನ್ನ ಮಗ ಅಂತ ಒಳ್ಳೆಯವನಾಗಿದ್ರೆ ಎಳ್ಳೆ ಮದುವೆ ಯಾಕಾಗ್ತಿದ್ದ? ಹೋಗು ಸುಮ್ಮನೆ. ಓಹೋ, ಎಂ ಬೆಳ್ಸಾಳಂತೆ ಒಳ್ಳೆ ಬುದ್ಧಿ ಕಲ್ತೇನಂತೆ ಮಗ. ನನಗೆ ಗೊತ್ತಿಲ್ವಿ ನಿನ್ನ ಮಗನ ಬುದ್ಧಿ ಎಂತದ್ದು ಅಂತಾನೆ. ಹೋಗ್ಲಿ ಬಿಡೆ ಕಾಳಿ, ನನ್ನ ಯಾಕೆ ಹೊಗಳ್ತೀಯ? ನನ್ನೇನು ಹೊಗಳಿ ಬೇಡ ಬಿಡು. ಹ್ಮ್, ನಾನಿನ್ನೇನ್ ಅಂತ ಗನಂದಾರಿ ಕೆಲಸ ಮಾಡಿದೀನಿ ಹೇಳು. ಹಾ ಹ್ಮ್, ಉಗಿತಾ ಇದ್ರು ನಿನಗೆ ಹೊಗಳದಂಗೆ ಕೇಳಿಸುತ್ತೆ. ಹೋಗು ಸುಮ್ಮನೆ, ಸುಮ್ಮನೆ ಯಾಕೆ ತಲೆ ತಿಂತೀಯ? <laughs> ಹೌದೇನೆ ಕಾಳಿ, ಸರಿ ಬಿಡು, ಹೋಗಿ ಒಂದಿಟ್ಟು ಉಂಡು ಮನೆ ಕೆಂತೀನಿ. ಹಾ, ಏನು ಮಾತಾಡ್ತಾ ಇದ್ದೀರ ಗಂಡ ಹೆಂಡ್ತಿನು? ಮಾತಾಡ್ರಿ ಮಾತಾಡ್ರಿ. ಹಾ, ಹೋಗ್ತೀನಿ. ಗಂಡ ಹೆಂಡ್ತಿ ಮಾತಾಡ್ಬೇಕಾರೆ ಬೇರೆ ಇರಬಾರ್ದಂತೆ. ನಾನು ಹೋಗಿ ಒಂದಿಟ್ಟು ಉಂಡು ಮನೆ ಕೆಂತೀನಿ. ಹ್ಮ್, ಆ ಸಾಕಿ ಏನು ಹೊಸ ಮನೆ ತಾಂಡ್ಲಂತಲ್ಲಿ ನಮ್ಗೇನೋ ದೊಡ್ಡ ಮನೆ ಅಂತೆ. ಹಾ, ನೀನು ಹೋಗಕ್ಕಿಲ್ಲ ಅಲ್ಲಿಗೆ? ನನ್ನ ಕರ್ದಿಲ್ಲಮ್ಮ ಅವಳು, ಕರ್ದಿದ್ರೆ ನಾನು ಹೋಗ್ತಿದ್ನಿ ಅಲ್ಲಿಗೆ. ಹ್ಮ್ ಹಾ, ಸುಮ್ಮನೆ ನೀನು ಅಲ್ಲಿ ಬಂದಿರೋದ್ನೆಲ್ಲನ ತಲೆ ತಿಂತೀಯಾ ಅಂತ ಹೇಳಿ ನೀನು ಕರಿಯಕ್ ಹೋಗಿಲ್ಲ. ಹಾ, ಹೋಗು ಸುಮ್ಮನೆ. ನಿನ್ನಂತ ಏನಾದ್ರೂ ಕರ್ಕೊಂಡು ಹೋದ್ರೆ ಅಲ್ಲಿ ಬಂದಿರೋರ್ನೆಲ್ಲನ ತಲೆ ತಿಂದು ಮೆದ್ಲು ಕೈ ಹಾಕ್ಬಿಡ್ತೀಯ ನೀನು. <laughs> ಅದು ಸರಿನೇ ತಗ. ನನ್ನಂತಳನ್ನ ಕರಿಯಕ್ಕೆ ಅವಳಿಗೇನೈತಿ ಯೋಗ್ಯತೆ ಸಾಕಿಗೆ? ಹಾ, ಈಗೇನು ಎಲ್ಲೋ ದುಡ್ಡು ಸಿಕ್ಕೈತಿ ಅದಕ್ಕೆ ಮೆರಿತಾ ಇದ್ದಾಳೆ, ಸಾವುಕಾರ ಸಾಕಮ್ಮ ಅಂತಾರೆ. ಹಾ, ಸಾವುಕಾತಿ ಆಗ್ಬಿಟ್ಟವಳಲ್ಲ ಅದಕ್ಕೆ ನನ್ನ ಕರೆದಿಲ್ಲ. ಹಾ, ಅವಳಿಗೈತಿ ಯಾವಾಗಾನ ಸಿಗ್ಲಿ ಗ್ರಾಚಾರ. ನನ್ನೇ ಕರಿದಂಗೆ ಮನೆಗಿಟ್ಕೊಂಡು ಹೇಳಲ್ಲ ಅವಳು. ಸಟ್ಮುತಿ ಸಾಕಿ ಎಷ್ಟಿರ್ಬೇಕು ಅವಳಿಗೆ. ಅಲ್ಲ, ಆ ಸಾಕಿಗೆ ಏಟು ದಿಮಾಕಿರ್ಬೇಕು, ನನಗೆ ಹೇಳಿಲ್ವಲ್ಲ ಮನೆಗಿಳ್ಕಮಕ್ಕೆ. ಹಾ, ಅವಳು ಕರೆದಿದ್ರು ನಾನು ಹೋಗ್ತಿರ್ಲಿಲ್ಲ ಅವಳ ಮನೆಗೆ. ಇಂಥ ದಿಮಾಕಿರೋಳ ಮನೆಗೆ ನಾನ್ಯಾಕೆ ಹೋಗ್ಬೇಕಾಗಿತ್ತು? ಹ್ಮ್, ಐತಿ ಐತಿ, ಎಲ್ಲಾದ್ರೂ ಸಿಗ್ಲಿ ಅವಳಿಗೆ, ಸರಿಯಾಗಿ ಮಕ್ಕೋಗಿತೀನಿ.
ಸುಮ್ಮನೆ ಅವ ಅಮ್ಮ ಇನ್ನು ಮಾತಾಡ್ಸಿ, ನೀನು ಯಾಕೆ ಸುಮ್ಮನೆ ಬೈಸ್ಕೆಂತೀಯ ಕಾಳಿ? ಹಾಂ, ನೀನು ಬೈದಿದ್ದು ಯಾವುದು ಕೇಳಿಸಲ್ಲ, ಅದು ಬೈದಿದ್ದು ನಿನಗೆ ಕೇಳಿಸುತ್ತೆ. ಸುಮ್ಮನೆ ಯಾಕೆ ಮಾತಾಡಿ ಬೈಸ್ಕೊಂತೀಯ? ಸುಮ್ಮನಿರು. ಅವ ಅಮ್ಮ ಬಂದಾಗ ಏನು ಮಾತಾಡಕ್ಕೆ ಹೋಗ್ಬೇಡ. ಏನು ಮಾತಾಡ್ತಿದ್ರೆ ಸುಮ್ಮನೆ ಅದೇ ಅದ್ರ ಪಾಡಿಗೆ ಅದು ಹೋಗುತ್ತೆ ಬರುತ್ತೆ. ಹಾಂ, ಸುಮ್ಮನೆ ಬೈಸ್ಕೊಂಬಕ್ಕೆ ಹೋಗ್ಬೇಡ.
ಹೋಗ್ಲಿ ಬಿಡು, ಹೋಗ್ಲಿ. ಆ ಕಮಲಗೆ ಟೀಚರ್ ಕೆಲಸ ಸಿಕ್ಕಿರೋದು ನಿಜಾನ ಸುಳ್ಳ ಹೇಳು ಸುಮ್ಮನೆ. ಹಾ, ಸುಮ್ಮನೆ ನೀನು ಪುರಾಣ ಹೇಳಕ್ ಬರ್ಬೇಡ, ನನಗೆ ಗೊತ್ತಿಲ್ಲ ಸಿಕ್ಕಿರ್ಬೋದೇನೋ ಕೇಳ್ಬಿಟ್ಟು ಹೇಳ್ತೀನಿ ಅಂತನ ಹೇಳಕ್ ಹೋಗ್ಬೇಡ. ಹಾ,
ಅಯ್ಯೋ ಇಲ್ಲ ಕಣೆ, ನನಗೆ ಗೊತ್ತಿಲ್ಲ ನಿಜವಾಗ್ಲೂ. ಅಲ್ಲಿಗೆ ನಾನು ಹೋದ್ರೆ ತಾನೇ ಗೊತ್ತಾಗಕ್ಕ ಅವ್ರ ಮನೆಗೆ. ಹಾಂ, ಎಲ್ಲೋ ಪಾಪ ಓದಿದ್ದಾಳಲ್ಲ, ಕೆಲಸ ಕೊಟ್ಟಿದ್ದಾರೆ ಬಿಡು. ನೀನು ಯಾಕೆ ಅದು ಹೊಟ್ಟೆ ಉರ್ಕೊಂತ ಇದೆಯಾ? ಕಮಲುಗೆ ಟೀಚರ್ ಕೆಲಸ ಸಿಕ್ಕೈತಿ ಅಂತಾನ, ಸಿಕ್ಕರೆ ಸಿಕ್ಲಿ ಬಿಡು.
ಆಹಾಹಾಹಾ, ನಿನ್ನ ಮಗಳಿಗೆ ಕೆಲಸ ಸಿಕ್ಕೈತಿ ಅಂತ ನಿನಗೆ ಖುಷಿ ಆಗ್ತೈತಿ ಅಲ್ವೇ? ಹಾ, ನನಗಿಲ್ಲಿ ಹೊಟ್ಟೆ ಉರಿತೈತಿ, ನನ್ನ ಸವತಿ ಮಗಳಿಗೆ ನಮ್ಮೂರಿಗೆ ಟೀಚರ್ ಕೆಲಸ ಕೊಟ್ಟವರಲ್ಲ ಅಂತಾನ.
ಸರಿ ಸರಿ ಇರು, ನಾನು ಹೋಗಿ ಯಾವುದಕ್ಕೂ ಅದು ನೀನು ಹೇಳ್ತಾ ಇರೋದು ನಿಜನೋ ಸುಳ್ಳು ಅಂತೇಳಿ ಹೋಗಿ ತಿಳ್ಕೊಂಬತ್ತೀನಿ. ಒಂದು ಸ್ವಲ್ಪ ಹೊತ್ತು ಕುಕ್ಕೊಂಡಿರು. ಹಾಂ, ಬರ್ತೀನಿ.
ಹ್ಮ್ ಈ ಅಪ್ಪಂಗ್ ನಿಜವಾಗ್ಲೂ ಗೊತ್ತಿಲ್ವಾ ಆ ಕಮಲಗೆ ಟೀಚರ್ ಕೆಲಸ ಸಿಕ್ಕಿರೋದು? ಅಥವಾ ನಂತಾಗೆ ನಾಟಕ ಮಾಡ್ತಾಯ್ತಾ? ಹ್ಮ್ ಹೋಗು ಹೋಗು, ಎಷ್ಟ್ ದಿನ ಅಂತ ಯಾಮರ್ಸ್ತೀಯ? ಒಂದಲ್ಲ ಒಂದ್ ದಿವಸ ನಿನ್ ಬಂಡವಾಳ ಗೊತ್ತಾಗಿ ಆಗುತ್ತೆ. ಹಾ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.